ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ನೋಡಿ ಇಂದು ಕರ್ನಾಟಕದ ಸಾರಿಗೆ ಸಂಸ್ಥೆಗಳಾಗಿರ್ತಕ್ಕಂಥ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಅಂದ್ರೆ ಬಿ ಎಂ ಟಿ ಸಿ ಹಾಗೆ ಕರ್ನಾಟಕ ಸಾರಿಗೆ ಸಂಸ್ಥೆ K S R T C ಎರಡು ಸಂಸ್ಥೆಗಳಲ್ಲಿ ಹಲವಾರು ಬೇಡಿಕೆಗಳ ಈಡೇರಿಕೆಗಾಗಿ ಮುಷ್ಕರ ಅಂತ ಹೇಳಿ ಒಂದು ಸುದ್ದಿ ಬಂದಿತ್ತು. ಹಾಗಾಗಿ ಅದರ ರಿಯಾಲಿಟಿ ಚೆಕ್ ಮಾಡಲಿಕ್ಕೆ ಬಂದಿದ್ವಿ. ನಾವು ಇವತ್ತು ಕೆಂಪೇಗೌಡ ಬಸ್ ನಿಲ್ದಾಣದ ಒಂದು ಆವರಣದ ಒಳಗಿದ್ದೀವಿ. ನೀವು ನೋಡ್ಬೋದು, ಅನೇಕ ಬಸ್ಗಳು ಓಡಾಡ್ತಾ ಇದ್ದಾವೆ. ಆದ್ರೆ ಬಹಳಷ್ಟು ಜನ ಇನ್ನ ಕಾಯ್ತಾ ಇದ್ದಾರೆ, ಸುಮಾರು ಜನ ಕಾಯ್ತಾ ಇದ್ದಾರೆ. ಎಂದಿನಂತೆ ಸಂಚಾರ ಇಲ್ಲದೆ ಹೋದ್ರು ಸಂಚಾರ ಇದೆ. ಮುಷ್ಕರ ಯಶಸ್ವಿಯಾಗಿದೆಯಾ ಇಲ್ವಾ ಗೊತ್ತಿಲ್ಲ, ಪ್ರತಿಕ್ರಿಯೆ ಹೇಗಿದೆ ಗೊತ್ತಿಲ್ಲ. ಬನ್ನಿ, ಸಮಸ್ಯೆನ ಅರ್ಥ ಮಾಡಿಸುವ ಪ್ರಯತ್ನ ನಮ್ಮ ಸಮುದಾಯ ಟಿವಿ ಮಾಡುತ್ತೆ. ನಮ್ಮೊಂದಿಗೆ ಅಣ್ಣ ಅವರಿದ್ದಾರೆ. ಅವರು ಬಹಳ ಒಂದು ಭಾವುಕರಾಗಿ ಇಟ್ಕೊಂಡಿದ್ದಾರೆ ಭಾವನಾತ್ಮಕವಾದ ಒಂದು ಸಂಬಂಧವನ್ನ ಸಂಸ್ಥೆ ಜೊತೆಗೆ. ಸರ್ವಿಸ್ ಮಾಡಲಿಕ್ಕೆ ಕಷ್ಟ ಇದ್ರು ಕಷ್ಟ ಪಡ್ತೀವಿ ಸರ್, ದುಡಿಮೆ ಮಾಡೋದಕ್ಕೆ ಕಷ್ಟ ಇದ್ರು ದುಡಿಮೆ ಮಾಡ್ತೀವಿ, ಸಾರ್ವಜನಿಕ ಸೇವೆ ಮಾಡೋದಕ್ಕೆ ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಸುರಕ್ಷಿತವಾಗಿ ಅವ್ನು ತಲುಪಿಸೋ ಜವಾಬ್ದಾರಿ ಅಂತ ಹೇಳ್ತಿದ್ದಾರೆ. ಅವ್ರನ್ನ ಮಾತನಾಡಿಸಿ ಇವತ್ತು ಮುಷ್ಕರದ ಬಗ್ಗೆ ಕೆಲವು ವಿಚಾರಗಳನ್ನ ಹಂಚ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ತೆ.
ಅಣ್ಣ ಹೇಳಿ, ಇವತ್ತು ಮುಷ್ಕರ ಹೇಗೆ, ಏನ್ ನಡೀತದೆ ಪರಿಸ್ಥಿತಿ?
ಮೊದಲನೇದಾಗಿ ನಮ್ಮ ಸಂಸ್ಥೆ ಅನ್ನೋದು ಇಡೀ ನಮ್ಮ ಏಷ್ಯಾ ಖಂಡದಲ್ಲೇ ಮತ್ತು ಇಡೀ ಇಂಟರ್ನ್ಯಾಷನಲಲ್ಲೇ ನಮ್ಮದು ಒಂದು ಹೆಸರಂತ ಪಡೆದಿರ್ತಕ್ಕಂಥ ಸಂಸ್ಥೆ, ಏಕೈಕ ಸಂಸ್ಥೆ ಅಂದರೆ ನಮ್ಮ ಭಾರತ ದೇಶದಲ್ಲಿ ನಮ್ಮ K S R T C ಹಾಗೂ ಬಿ ಎಮ್ ಟಿ ಸಿ ಸಂಸ್ಥೆ.
ಹ್ಮ್
ಇದರಿಂದ ಇವತ್ತೇನು ಮುಷ್ಕರ ಅಂತ ಹಮ್ಮಿಕೊಂಡಿದ್ದಾರೋ ಇದು ದಯವಿಟ್ಟು ನಾನು ಏನು ಹೇಳ್ತೀನಿ ಅಂದರೆ, ಫಸ್ಟು ನಮ್ಮ ಸಂಘಟನೆಗಳ ಬಗ್ಗೆ ನಾನು ಮಾತಾಡ್ತೀನಿ. ಇದು ಬಂದು ನಾವು ಅಪ್ಪ ಅಮ್ಮ ಜೊತೆ ನಾವು ಮಕ್ಕಳಿದ್ದಂಗೆ, ಇದು ಸರ್ಕಾರ ಮತ್ತು ನಮ್ಮ ಸಂಘಟನೆಗಳು ಅಪ್ಪ ಅಮ್ಮ ಇದ್ದಂಗೆ. ಇವರು ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಬಲಿ ಮಾಡಬಾರ್ದು.
ಹ್ಮ್
ಇದಕ್ಕೆ ಏನು ಹೇಳ್ತೀನಿ ಅಂದರೆ, ಈ ಮುಷ್ಕರ ಅನ್ನೋ ಪದಕ್ಕೆ ಬಿಡಬಾರ್ದು. ಸರ್ಕಾರ ಆಗಿರ್ಬೋದು ಅಥವಾ ನಮ್ಮ ಸಂಘಟನೆಗಳಾಗಿರ್ಬೋದು. ಇದರಲ್ಲಿ ಇವತ್ತು ನಮ್ಮ ಸಂಘಟನೆ ಒಂದು ತುಂಬ ಚೆನ್ನಾಗಿದೆ. ಆದರೆ ಕೆಲವೊಂದು ಒಡಕಿನಿಂದ ಹಿಡಿದು ಇವತ್ತು ನಮಗೆ ಈ ಥರ ಸಮಸ್ಯೆ ಆಗಿದೆ. ಇದರಿಂದ ನಮ್ಮ ಸಾರ್ವಜನಿಕರಿಗೆ ತೊಂದರೆ ಆಗಿರೋದು. ಈಗ ನಮಗೇನು ಅನ್ಸುತ್ತೆ ಅಂದರೆ, ಸಂಘಟನೆ ಸ್ಟ್ರಾಂಗ್ ಆಗಿದ್ರೆ ಸರ್ಕಾರ ಏನು ಕೊಡಬೇಕು ಕೊಡ್ತಾರೆ, ಮಾತಾಡ್ತಾರೆ, ಇಷ್ಟಲ್ಲಪ್ಪ ನಾವು ಅವ್ರಿಗೆ ಅಷ್ಟು ಕೊಟ್ಟಿದ್ದೀರಿ, ನೀವು ತೊಗೊಂಡು ಆರಾಮಾಗಿ ನಿಮ್ಮ ಸಂಸ್ಥೆ ಮಾಡಿ, ಯಾವುದೇ ಕಾರಣಕ್ಕೂ ಒಂದು ಗಂಟೆನೂ ಗಾಡಿ ಒಂದು ಗಾಡಿ ನಿಲ್ಬಾರ್ದು ಅನ್ನೋದು ನಮ್ಮ ನನ್ನ ಆಶಯ. ಇವತ್ತು ನಾನು ಈ ಥರ ಏನಾದರೂ ಸಮಸ್ಯೆ ಜನಕ್ಕೆ ಏನಂತ ತೊಂದರೆ ಆದರೆ ಇವರಿಬ್ಬರಲ್ಲಿ ಒಂದು ಒಡನಾಟ ಇಲ್ಲ. ಒಡನಾಟ ಇರಬೇಕು. ಒಡನಾಟ ಇದ್ದರೆ ನಾವು ಬಲಿಷ್ಠವಾಗಿದ್ದರೆ ನಮ್ಗೆ ಏನು ಬೇಕೋ ಸಿಗುತ್ತೆ, ನಾವು ಕೇಳಂಗೇ ಇಲ್ಲ ಕೇಳಂಗೇ ಇಲ್ಲ ಏನು ಬರಬೇಕೋ ಅದು ಬರುತ್ತೆ.
ಹ್ಮ್
ನೀವು ಇದೇ ಇದೇ ರೀತಿ ಒಂದು ಇಂಧನ ಇಲಾಖೆಯಲ್ಲಿ ನೋಡ್ಬೋದು, ಅವರು ಎಷ್ಟು ಒಗ್ಗಟ್ಟಾಗಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ. ಅದೇ ಥರ ಕಷ್ಟ ಇರುತ್ತೆ, ಅದು ಎಸೆನ್ಷಿಯಲ್ ಸರ್ವಿಸು, ನಮ್ಮದು ಎಸೆನ್ಷಿಯಲ್ ಸರ್ವಿಸು. ಹಂಗಾಗಿ ನಾವು ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದು. ತೊಂದರೆ ಕೊಡ್ದಿರ ನಾವು ಏನು ಬೇಕೋ ಪಡ್ಕೊಳೋ ಹಕ್ಕು ನಮಗಿದೆ, ಆ ಇದೂ ನಮಗಿದೆ, ದಾರಿನೂ ನಮಗಿದೆ. ಹಂಗಾಗಿ ಇದು ಸಾರ್ವಜನಿಕ ತೊಂದರೆ ಕೊಡ್ತಾ ಇರೋದು ನೋಡಿದ್ರೆ ನಮ್ಮಲ್ಲಿರ್ತಕ್ಕಂಥ ವೀಕ್ನೆಸ್ ಇದು ತೋರಿಸ್ತಾ ಇದೆ. ಇವತ್ತೇನು ಮುಷ್ಕರ ಇದೆಯೋ, ವಾಹನ ನಿಲ್ಲಿಸಿ ಅಲ್ಲ, ನಿಲ್ಲಿಸ್ದಿರಾನೆ ನಾವೇನು ಬೇಕೋ ಪಡ್ಕೊಬೋದು. ಅದರಿಂದ ಇವತ್ತೇನಾದರೂ ಸಾರ್ವಜನಿಕರಿಗೆ ತೊಂದರೆ ಆಗಿದ್ರೆ ನಾನು ಕ್ಷಮೆ ಕೇಳ್ತೀನಿ ನಾನು.
ಬಹಳ ಅದ್ಭುತ ಅಣ್ಣ. ಸಾರ್ವಜನಿಕರಿಗೆ ಫಸ್ಟು ಸಾರಿಗೆ ಅಂತ ಬಂದ ತಕ್ಷಣ ನಮ್ಮ ಸರ್ಕಾರಿ ಸಂಸ್ಥೆಗಳು ಬಿ ಎಂ ಟಿ ಸಿ ಆಮೇಲೆ K S R T C ಬರ್ತದೆ. ಒಂದು ಹೆಣ್ಮಗಳು ರಾತ್ರಿ ಒಂಬತ್ತು ಗಂಟೆ ಆದ ತಕ್ಷಣ ಆಟೋಗಳನ್ನ ಅಥವಾ ಕ್ಯಾಬ್ಗಳನ್ನ ಹೋಗೋದಕ್ಕೂ ಸ್ವಲ್ಪ ಹಿಂಜರಿಬೋದು, ಅದರಲ್ಲೂ ಒಳ್ಳೆಯವರು ಇದ್ದಾರೆ. ಆದರೆ ಸರ್ಕಾರದ ಬಸ್ಗಳು ಬಂದ ತಕ್ಷಣನೇ ಬಹಳ ಒಂದು ಸುರಕ್ಷಿತವಾಗಿ ಹೋಗ್ಬೋದು ಅಂತ ಧೈರ್ಯವಾಗಿ ಹೋಗ್ತಾರೆ. ತಂದೆ ತಾಯಿ ಕೂಡ ಒಂದು ಕೆಲಸ ಮಾಡಮ್ಮ, ಬೇರೆ ಪ್ರೈವೇಟ್ ವೆಹಿಕಲ್ ಬರಬೇಡ, ಬಿ ಎಂ ಟಿ ಸಿ ಅಥವಾ K S R T C ಬಸ್ಸಲ್ಲಿ ಬಾ ಅಂತ ಹೇಳ್ತಾರೆ. ಅಷ್ಟು ನಂಬಿಕೆ ಇಟ್ಕೊಂಡಿದೆಯಲ್ಲ, ಈ ಥರ ಮುಷ್ಕರ ಮಾಡೋದ್ರಿಂದ ಆ ಥರ ಆಶಾಭಾವನೆ ಇಟ್ಕೊಂಡಿರೋರಿಗೆ ತೊಂದರೆ ಆಗಲ್ವಣ್ಣ?
ಖಂಡಿತ. ಇವತ್ತು ನೋಡಿ, ಈ ಮೇನ್ ರೋಡಲ್ಲಿರೋಂಥವ್ರಿಗೆ ಬಸ್ನ ಅವಲಂಬಿತ ಆಗಿಲ್ಲ. ಎಲ್ಲ ಒಂದು ಮಿಡ್ಲ್ ಕ್ಲಾಸಿಂದ ಹಿಡಿದು ಕೊನೆವರೆಗೂ ಅವರೇ ಬಸ್ನ ಅವಲಂಬಿತ ಆಗಿರೋ. ಎಲ್ಲೂ ಸುಮಾರು ದೂರ ದೂರ ಊರಿಂದ ಬಂದು ಇಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡಿ ಹೋಗ್ತಾರೆ. ಒಂದು ಊರು ಒಳಗಡೆ ಇರ್ಬೋದು, ಅವ್ರಿಗೆ ಬಸ್ ಇರಲ್ಲ, ಒಂದೊಂದೇ ಬಸ್ ನಂಬ್ಕೊಂಡಿರ್ತಾರೆ. ಇವತ್ತು ಬಸ್ ಗೊಂದಲದಿಂದ ಅವರು ಅತಂತ್ರರಾಗಿದ್ದಾರೆ. ಅವ್ರಿಗೆ ಇವತ್ತು ಒಂದು ದಿನದ ಕೂಲಿ ಒಂದು ಸಾವಿರ ರೂಪಾಯಿ ಇರ್ಬೋದು. ಇಲ್ಲಿ ಇವತ್ತು ಒಂದು ಆಟೋಗೆ ಹೋದರೆ ಒಂದು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಹೋಗಿ ಹೋಗುತ್ತೆ. ಅವ್ರು ದುಡಿದು ಏನು ಪ್ರಯೋಜನ ಬರುತ್ತೆ? ನಮ್ಮನ್ನು ನಂಬ್ಕೊಂಡಿದ್ದಾರೆ. ನಾನು ಇವತ್ತೇನು ಹೇಳ್ತೀನಿ, ಇವತ್ತು ಒಂದು ವಾರ ನಿಲ್ಲಿಸ್ಬೋದು ನಾವು ಗಾಡಿ, ಹತ್ತು ದಿವಸ ನಮ್ಮದು ಬಗೆಹರುತ್ತೆ. ಅವ್ರು ಪಟ್ಟಂಥ ರೋದನೆ ವೇದನೆ ಇವತ್ತು ನಮ್ಮ ತಂದೆ ತಾಯಿ ಇರ್ಬೋದು, ನಮ್ಮಮ್ಮ ಇವತ್ತು ಒಂದು ನಡ್ಕೊಂಡ್ ಬರ್ತಾರೆ, ಬಸ್ ಬಸ್ಸಲ್ಲೇ ಬರ್ಬೇಕು ನಮ್ಮ ಮನೆಗೆ ಬರ್ಬೇಕಾದ್ರೆ. ನಮ್ಮಪ್ಪ ಒಂದು ಆಸ್ಪತ್ರೆಗೆ ಹೋಗ್ಬೇಕಾದ್ರೆ, ಈಗ ನಾನು ಒಬ್ಬನೇ ಮಗ, ನನ್ನ ಹತ್ರ ಒಂದು ಟೂ ವೀಲರ್ ಇದೆ, ಅವ್ರನ್ನ ಹೇಗೆ ನಾನು ಕರ್ಕೊಂಡು ಹೋಗೋದು? ಬಸ್ಸಲ್ಲಿ ಹೋಗ್ತಾರೆ ಬರ್ತಾರೆ. ನಂದು ನಾನು ಹೇಳ್ಬಿಟ್ರೆ ನಾನು ಬೇರೆಯವ್ರ ಬಗ್ಗೆ ಮಾತಾಡಂಗೆ ಇಲ್ವಾ, ನನ್ನ ಮನೇದು ನಾನು ಮಾತಾಡಿದ್ರೆ ಸಾಕು. ಹಂಗಾಗಿ ನಮ್ಮ ಸಂಘಟನೆಗಳು ಆದಷ್ಟು ಬೇಗ ಒಗ್ಗಟ್ಟಾಗಿ ಸ್ಟ್ರಾಂಗ್ ಆಗಿ ಸರ್ಕಾರ ಜೊತೆ ಕುತ್ಕೊಂಡೇ ಬಗೆಹರಿಸ್ಕೊಬೋದು.
ಅಣ್ಣ, ನೀವು ಇಷ್ಟು ಚೆನ್ನಾಗಿ ಜನಪರ ಕಾಳಜಿ ಇಟ್ಕೊಂಡಿದ್ದೀರಿ, ಅಷ್ಟು ಕರುಣಾಜನಕವಾದಂಥ ಪರಿಸ್ಥಿತಿಗಳನ್ನು ನೋಡಿದಿರಿ ಅಂತ. ಈಗ ಮತ್ತೆ ಅಷ್ಟೆಲ್ಲ ಗೊತ್ತಿದ್ರು ಸ್ಟ್ರೈಕ್ ಮಾಡಿ ಮಾಡಲೇಬೇಕು ಅಥವಾ ಬೇಡಿಕೆಗಳು ಅಷ್ಟೊಂದು ತೊಂದರೆಯಲ್ಲಿ ಇದ್ದಾವ, ಏನಕ್ಕೆ ಮಾಡ್ಬೇಕಿತ್ತಣ್ಣ ಸ್ಟ್ರೈಕ್ ಇದು?
ಖಂಡಿತ ಇದು ಇವ್ರದೊಂದು ಪ್ರತಿಷ್ಠೆ ಬರುತ್ತೆ, ಇದು ನನ್ನಿಂದಾನೇ ಆಗಬೇಕು ನನ್ನಿಂದಾನೇ ಆಗಬೇಕು ಅಂತ. ಯಾರಿಂದಾದ್ರೇನು ನಾಲ್ಕು ಜನಕ್ಕೆ ಒಳ್ಳೇದಾದ್ರೆ ಸಾಕು ಅಂತ ಮನೋಭಾವನೆ ಬಂದರೆ ಸರ್ಕಾರನೇ ಕರೆದು ಕೊಡ್ತಾರೆ.
ಓ, ಕರೆಕ್ಟಾಗಿ ಹೇಳಿದ್ರಿ.
ನಾವು ಸರ್ಕಾರನೇ ಕರೆದು ಕೊಡ್ತಾರೆ. ಆದ್ರಿಂದ ಆದಷ್ಟು ಬೇಗ ಈ ಒಡಕಗಳನ್ನ ಬಿಟ್ಟು ಸಂಘಟನೆ ಬಲಿಷ್ಠ ಆಗ್ರಿ, ಅವರೇ ನಿಮ್ಮನ್ನು ನೋಡಿ ಅವರೇ ಕರೆದು ಕೊಡ್ತಾರೆ. ನೀವು ಮುಷ್ಕರ ಅಂತ ಹೇಳಂಗಿಲ್ಲ, ಮಾಡಂಗೇ ಇಲ್ಲ, ನೀವು ಖಂಡಿತ ಕೊಡ್ತಾರೆ.
ಈಗ ಬೇಡಿಕೆಗಳು ಬೇಡಿಕೆಗಳು ಏನಿದೆ ಅಣ್ಣ?
ದಯವಿಟ್ಟು ಹಾಂ ಬೇಡಿಕೆ ಬಂದು ಈಗ ನಮ್ಗೆ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ನಾಲ್ಕಕ್ಕೆ ಒಂದು ಅಗ್ರಿಮೆಂಟ್ ಬರುತ್ತೆ, ಎರಡು ಸಾವಿರದ ಇಪ್ಪತ್ತಕ್ಕೆ ಒಂದು ಅಗ್ರಿಮೆಂಟ್ ಮಾಡುತ್ತೆ.
ಸಂಘ
ಇಪ್ಪತ್ತರಿಂದ ನಮ್ಗೆ ಇಪ್ಪತ್ತ್ಮೂರಲ್ಲಿ ಗೆಜೆಟ್ ಆಗುತ್ತೆ. ಇಪ್ಪತ್ತ್ಮೂರಲ್ಲಿ ಆದಾಗ ನಮಗೆ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ್ಮೂರು ಮೂವತ್ತೆಂಟು ತಿಂಗಳು ವೇತನ ಪರಿಷ್ಕರಣೆ ಆದಂಥ ಹಿಂಬಾಕಿನ ಕೊಡಬೇಕಾಗಿತ್ತು. ಅದು ನಾವು ದುಡ್ದಂಥ ದುಡ್ಡು, ನಮ್ಮ ಸಂಬಳ ಅಷ್ಟೇ, ನಾವು ಏನು ಬೇರೆ ಏನು ಕೇಳ್ತಾ ಇಲ್ಲ, ಸಂಬಳ ಅದನ್ನು ಕೊಡಬೇಕು. ಮತ್ತು ಇನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ನಮ್ಮದು ಅಗ್ರಿಮೆಂಟ್ ಅಗ್ರಿಮೆಂಟ್ ಅಂದರೆ ಕೈಗಾರಿಕಾ ಒಪ್ಪಂದದ ಪ್ರಕಾರ ಸರ್ಕಾರ ಇಲಾಖೆಗಳಿಗೆ ಹತ್ತು ವರ್ಷಕ್ಕೊಂದ್ಸಲ ಮಾಡ್ತಾರೆ, ನಮ್ಮದು ನಾಲ್ಕು ವರ್ಷಕ್ಕೊಂದ್ಸಲ. ಅದನ್ನು ನಾವು ಕೇಳಿರೋ ಹೊರತು ಬೇರೆ ಏನಿಲ್ಲ. ಅದರಲ್ಲಿ ಸರ್ಕಾರ ಸರಿದೂಗಿಸುತ್ತೆ. ಈಗ ಕೆ ಬಿ ಇಲಾಖೆಗೆ ಒಂದು ಇಪ್ಪತ್ತೆಂಟು ಪರ್ಸೆಂಟ್ ಕೊಟ್ಟರು, ನಮಗೆ ಒಂದು ಹನ್ನೆರಡು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಏನೋ ಕೊಟ್ಟಿದ್ರು. ನಾವು ಹೇಳ್ತೀರಿ ನಮ್ಗೆ ಮೂವತ್ತು ಪರ್ಸೆಂಟ್ ಬೇಡ, ಒಂದು ಹದಿನೈದು ಪರ್ಸೆಂಟ್ ಹದಿನೆಂಟು ಏನೋ ಒಂದು ಬಗೆಹರಿಸಿ ಕೊಟ್ಟರೆ ಸಾಕು ನಮಗೆ. ನಮ್ಗೆ ಇನ್ನಿನ್ನು ಅವ್ರ ಹತ್ರ ನಾವು ಏನು ಇಷ್ಟೇ ಕೊಡಬೇಕು ಅಂತೇನಿಲ್ಲ. ಜನಗಳಿಗೆ ತೊಂದರೆ ಆಗಬಾರ್ದು, ಮುಸ್ಕ ಮುಷ್ಕರ ಮಾಡಬಾರ್ದು, ಬಸ್ ನಿಲ್ಲಿಸಬಾರ್ದು. ನಾವು ಸ್ಟ್ರಾಂಗ್ ಆಗಿದ್ರೆ ಮುಷ್ಕರ ಪದನೇ ಬರಲ್ಲ ಸರ್.
ನಮ್ಮ ಮನೇಲಿ ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆ ಅನ್ನೋದು ಒಂದು, ಬನ್ನಿ ಎಲ್ಲರೂ ಸೇರಿ ಮುಷ್ಟಿ ಕುತ್ಕೊಳ್ಳಿ. ನೀವು ಯಾಕೆ ಪ್ರತಿಷ್ಠೆ ಮಾಡ್ತೀರಾ, ಒಳಜಂಬ ಮಾಡ್ತೀರಾ? ಜನಗಳಿಗೆ ನಮ್ಮಿಂದ ತೊಂದರೆ. ನಮ್ಮಂದ್ರೆ ನಾವು ಫಸ್ಟು ಪಬ್ಲಿಕ್ಕು, ಪಬ್ಲಿಕ್ಕಿಂದ ನಾನು ಈ ಡಿಪಾರ್ಟ್ಮೆಂಟಿಗೆ ಬಂದಿದ್ದೀನಿ. ಇದೇ ಬಸ್ಸಲ್ಲಿ ಸ್ಕೂಲ್ಗೆ ಹೋಗಿದ್ದೀನಿ, ಎಲ್ಲ ಹೋಗಿದ್ದೀನಿ. ಅವ್ರು ಇವತ್ತು ನಮಗೆ ಮೇಲಿನ ಅಧಿಕಾರಿ ಆಗಿದ್ದಾರೆ, ನಾನು ಅವ್ರ ಬಸ್ಸಲ್ಲಿ ಟ್ರಾವೆಲ್ ಮಾಡಿರೋರಂಥವ್ರು. ನಮ್ಮ ಮನೆಗೆ ತೊಂದರೆ ಇದು, ಇದು ಯಾರು ನಾವು ಬೇರೆಲ್ಲ, ಇದು ನಮ್ಮದು. ಈ ಸಾರ್ವಜನಿಕರ ಸೇವೆ ಇವತ್ತೇನು ಮಾಡ್ತಾ, ನಾನು ಸಾರ್ವಜನಿಕ, ನಾನು ಸಾರ್ವಜನಿಕರಿಂದ ಈ ಡಿಪಾರ್ಟ್ಮೆಂಟಿಗೆ ಬಂದಿದ್ದೀನಿ. ನನಗೆ ಅದರಿಂದ ಹೆಮ್ಮೆ ಇದೆ. ಫಸ್ಟು ನಾನು ಪಬ್ಲಿಕ್, ಆಮೇಲೆ ನಾನು ಎಂಪ್ಲಾಯ್.
ಅದ್ಭುತ,
ಇವತ್ತು ನಾನು ಅರವತ್ತು ವರ್ಷ ಆದಮೇಲೆ ಮತ್ತೆ ನಾನು ಮಾಮೂಲಿ ಸಾಮಾನ್ಯ ಮನುಷ್ಯನಾಗ್ತೀನಿ. ಇವತ್ತೇನೋ ಕರ್ತವ್ಯದಲ್ಲಿದ್ದೀನಿ ಹಂಗನ್ಬಿಟ್ಟು ನಾನು ಇದು ಮಾಡೋದಲ್ಲ. ಅದರಿಂದ ನನ್ನ ಒಂದು ಏನು ಬೇಡಿಕೆ ಅಂದರೆ, ದಯವಿಟ್ಟು ಸಂಘಟನೆಗಳು ಒಂದು ಒಗ್ಗಟ್ಟಾಗಿ ಬಲಿಷ್ಠರಾಗಿ ಸರ್ಕಾರ ನಿಮ್ಗೆ ಏನು ಕೊಡ್ಬೇಕು ನೀವು ಕೇಳೋಕ್ಕಿಂತ ಮುಂಚೆನೇ ಕರೆದು ಕೊಡ್ತಾರೆ. ಅದು ನನ್ನ ಅಭಿಪ್ರಾಯ.
ಬಹಳ ಅದ್ಭುತ ಅಣ್ಣ. ನೋಡಿ, ನೀವು ಇರ್ತಕ್ಕಂಥ ಒಂದು ಸಂಸ್ಥೆ ಬಗ್ಗೆನೂ ಗೌರವ ಇದೆ, ಸಾರ್ವಜನಿಕರ ಬಗ್ಗೆನೂ ಕಾಳಜಿ ಇದೆ. ಇವೆರಡರ ಮಧ್ಯದಲ್ಲೂ ಕೂಡ ನೀವು ಮಾಡ್ತಾ ಇದ್ರಲ್ಲ, ನಿಮ್ಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು. ಅದು ಮುಕ್ತವಾಗಿ ಹೇಳೋದಕ್ಕೆ ಬಂದ್ರಲ್ಲ ನೋಡಿ ವೀಕ್ಷಕರೇ, ಮುಕ್ತವಾಗಿ ಬಂದು ಅವ್ರಿಗಿರ್ತಕ್ಕಂಥ ಸಮಸ್ಯೆಗಳು ಯಾವ ಉದ್ದೇಶಕ್ಕೆ ಮಾಡ್ತಿರೋದು ಮತ್ತೆ ಸಮಸ್ಯೆಗೆ ಪರಿಹಾರನೂ ಕೂಡ ಅವರೇ ಹೇಳ್ತಿದ್ದಾರೆ. ಈ ಪರಿಹಾರ ಕೊಡುವಂಥದ್ದು ದೊಡ್ಡ ದೊಡ್ಡವರೆಲ್ಲ ಕಲ್ತ್ಕೊಬಿಟ್ರೆ ಈ ತರ ಸಾರ್ವಜನಿಕರಿಗೂ ತೊಂದರೆ ಆಗಲ್ಲ, ಸಂಸ್ಥೆಗಳಿಗೂ ನೌಕರರಿಗೂ ಯಾರಿಗೂ ತೊಂದರೆ ಆಗಲ್ಲ ಅಂತ ಹೇಳ್ತಾ ಅಣ್ಣ, ಫೈನಲ್ ಆಗಿ ನಿಮ್ಮನ್ನ ಒಂದು ಪ್ರಶ್ನೆ ಕೇಳಬೇಕು ನಾನು. ಈಗ ಎಷ್ಟೋ ಬಸ್ಸುಗಳು ಆಲ್ರೆಡಿ ಓಡಾಡ್ತಾ ಇದ್ದಾವೆ, ಮುಷ್ಕರ ಯಶಸ್ವಿಯಾಗಿ ನಡೀತಾ ಇದೆಯಾ ಅಥವಾ ಮುಷ್ಕರ ಇಲ್ವಾ? ಇವತ್ತು ಹೇಗಿದೆ ಅಣ್ಣ ಪರಿಸ್ಥಿತಿ?
ಮುಷ್ಕರ ಬಂದು ನಡೀತಾ ಇಲ್ಲ. ಕಾರಣ ಏನು ಗೊತ್ತಾ? ನಮ್ಮ ಮುಖ್ಯ ನ್ಯಾಯಾಲಯ ಹೈಕೋರ್ಟಲ್ಲಿ ತಡೆಯಾಜ್ಞೆ ತಂದಿದ್ದಾರೆ ಸರ್ಕಾರ. ನಾವು ಕಾನೂನಿಗೆ ತಲೆ ಬಾಗಬೇಕು. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಾವು ಮನುಷ್ಯತ್ವಕ್ಕೆ ತಲೆ ಬಾಗಬೇಕು, ನಾವು ಸಾರ್ವಜನಿಕರಿಗೆ ತಲೆ ಬಾಗಬೇಕು. ಇವತ್ತು ನಾನು ತಗೊಂಬಂದಿದ್ದೀನಿ ಬಸ್ಸು, ಇಲ್ಲಿ ಒಬ್ಬರು ಹತ್ತಿಲ್ಲ ಅಂದರೆ ನನ್ನ ಜೀವನ ಹೇಗೆ ನಡೆಯುತ್ತೆ? ಒಂದು ದಿವಸ ನಡೆಯಲ್ಲ, ತಿಂಗಳ ಪೂರ್ತಿ ಯಾರು ಜನ ಹತ್ತಿಲ್ಲ, ನಿನ್ನ ಬಸ್ಸು ಇಲ್ಲ ಏನೂ ಇಲ್ಲ ಅನಿಸುತ್ತೆ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ನನ್ನ ಒಂದು ಅಭಿಪ್ರಾಯ ಏನಂದರೆ, ಸಂಘಟನೆಗಳು ಒಗ್ಗೂಡಿ ಕುತ್ಕೊಳ್ಳಿ, ಇದು ಯಾವುದೇ ಕಾರಣಕ್ಕೂ ಬೀದಿಗೆ ತರಬೇಡಿ, ಪಬ್ಲಿಕ್ ಸಾರ್ವಜನಿಕರ ಹತ್ರಕ್ಕೆ ಮುಟ್ಟಿಸ್ಬೇಡಿ.
ಹ್ಮ್
ಏನೇ ಇದ್ರೂ ನೀವು ಅಲ್ಲೇ ಕುತ್ಕೊಂಡು ಬಗೆಹರಿಸ್ಕೊಳ್ಳಿ. ನೀವು ಆಗ್ರಿ, ನಮ್ಮ ಸಂಘಟನೆ ಸ್ಟ್ರಾಂಗ್ ಆಗಿದ್ರೆ ನಾವು ಇಡೀ ದೇಶನೇ ಗೆಲ್ಬೋದು. ನಮ್ಮ ದೇಶ ಸ್ಟ್ರಾಂಗ್ ಆಗಿರುತ್ತೆ ತಾನೇ ಇವತ್ತು ನಮ್ಮ ದೇಶ ಈ ಥರ ಇರೋದು, ಅದು ನಮ್ಗೆ ಹೆಮ್ಮೆ. ಅದಾಗಿ ಅದು ಬಿಟ್ಟು ಈ ಬೀದಿಗೆ ಬಂದು ಜಗಳ ಆಡೋದು ಒಂಚೂರು ಇಷ್ಟ.
ಬಹಳ ಅದ್ಭುತ. ಸರ್ಕಾರ ಒಂದು ಸ್ಟೇ ತಂದಿರೋದಕ್ಕೆ ಇವತ್ತು ಕೆಲಸ ಆಗ್ತಾ ಇದೆ. ನಾಳೆ ಹೆಂಗಿರ್ಬೋದು ಅಣ್ಣ ಪರಿಸ್ಥಿತಿ?
ಖಂಡಿತ ಸ್ಟೇ ಅನ್ನೋದು ಅದು ಅವ್ರ ತಾತ್ಕಾಲಿಕ. ಇವ್ರು ಸ್ಟ್ರಾಂಗ್ ಆಗಿ ಕರೆಕ್ಟಾಗಿ ಕುತ್ಕೊಂಡು ಎಲ್ಲ ಬಗೆಹರಿಸಿದ್ರೆ ಬಗೆಹರಿಯುತ್ತೆ. ಈ ಸ್ಟೇ ಅನ್ನೋದು ತಾತ್ಕಾಲಿಕ. ಇವಾಗ ಏನೇ ಮಾಡಿದ್ರು ಜನಕ್ಕೆ ತೊಂದರೆ, ಗೊಂದಲ ಇದೆ. ಈಗ ಮುಷ್ಕರ ಅಂತ ಹೆಸರು ಬಂದ ಮೇಲೆ ಜನಕ್ಕೆ ತೊಂದರೆ.
ಈಗ ನಾಳೆ ಮುಷ್ಕರ ಇರುತ್ತೆ ಇರಲ್ವಾ ಹಂಗಾರೆ?
ನನಗೂ ನೂರಾರು ಜನ ಕೇಳ್ತಾನೆ ಇದ್ದಾರೆ, ಇಲ್ಲಪ್ಪ ನಾವು ಬಸ್ ಓಡಿಸ್ತಾ ಇದ್ದೀರಿ, ಇವತ್ತು ಮುಷ್ಕರ ಅಂತ ಮಾಡಿದ್ದಾರೆ. ಖಂಡಿತ ಮುಷ್ಕರ ನೀವು ಸಂಘಟನೆ ನಿಮ್ಮನ್ನು ನಂಬ್ಕೊಂಡು ನಾನು ನಿಂತೆ ಮನೆಯಲ್ಲಿ. ಇವತ್ತು ನನ್ನನ್ನು ನಾನು ಕಣ್ಣು ಕಾಣಿಸ್ತೀನಿ, ನನ್ನ ಕರ್ತವ್ಯ ಕರೆದ್ರು ನಾನು ಹೋಗ್ಲಿಲ್ಲ, ನನ್ನನ್ನು ಡಿಸ್ಮಿಸ್ ಮಾಡಿದ್ರು. ನನ್ನ ಹೆಂಡತಿ ಮಕ್ಳು ಯಾರು? ಇವತ್ತು ನನಗೆ ಈ ಡ್ಯೂಟಿ ಇಲ್ಲ ಅಂದರೆ ನನ್ನ ಜೀವನ ಇಲ್ಲ.
ಅಯ್ಯೋ,
ನನ್ನ ಮಕ್ಕಳು ಓದ್ತಾ ಇರೋದು ಇದ್ರ ನಂಬ್ಕೊಂಡು ನಾನು.
ಈ ತರ ಯಾರನ್ನಾದ್ರೂ ಡಿಸ್ಮಿಸ್ ಮಾಡಿರೋ ಉದಾಹರಣೆ ಇದೆಯಣ್ಣ?
ಸಾವಿರಾರು ಜನ ಮಾಡಿದ್ದಾರೆ. ಇವತ್ತು ಅವ್ರ ಕರ್ತವ್ಯಕ್ಕೆ ಕೋರ್ಟ್ ಮುಖಾಂತರ ಹೋಗಿದ್ದಾರೆ, ಸ್ವಲ್ಪ ಜನ ಬಂದಿದ್ದಾರೆ, ಇನ್ನೂ ಬಂದಿಲ್ಲ, ಬರ್ತಾನೆ ಇದ್ದಾರೆ. ನಂದು ಏನು ಮನವಿ ಗೊತ್ತಾ, ನೀವೇನೋ ಮಾಡಿ ನ್ಯಾಯಯುತವಾಗಿ ನಮಗೆ ಕೊಟ್ಟೆ ಕೊಡ್ತಾರೆ, ನೀವು ಸ್ಟ್ರಾಂಗ್ ಆಗಿ ಬಲಿಷ್ಠರಾಗಿ.
ನಿಮ್ಗೇನು ಸಿಕ್ ನಮ್ ನಮಗೆ ಅಂತ ಹೇಳ್ತೀನಿ, ನಮ್ಗೇನು ಸಿಗ್ಬೇಕೋ ಸಿಕ್ಕೇ ಸಿಗುತ್ತೆ.
ಬಹಳ ಅದ್ಭುತ ಅಣ್ಣ, ನೀವು ಹೇಳಿದ್ದು ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಯೂನಿಯನ್ ಅಲ್ಲಿ ಒಣ ಪ್ರತಿಷ್ಠೆಗಳಿಗೆ ಅಥವಾ ಯಾವುದೇ ಯಾವುದೇ ಒಂದು ಒಂದು ನೌಕರರ ಸಂಘಗಳಿರ್ಬೋದು, ಅವ್ರ ಒಣ ಪ್ರತಿಷ್ಠೆಗೆ ಎರಡು ಮೂರು ಮಾಡಿಕೊಂಡು ತಿಕ್ಕಾಟಗಳು ಮಾಡಿಕೊಂಡು ಬೀದಿಗೆ ತಂದು ಮುಷ್ಕರ ಮಾಡಿ ತುಂಬಾನೇ ಲಾಸ್ ಮಾಡಿಸಿ ನಾವು ನಮ್ಮ ಪ್ರತಿಷ್ಠೆ ತೋರಿಸ್ಕೊಳ್ಳೋ ಅನ್ನೋದು ಬದಲು ಒಂದು ಸರ್ಕಾರ ಜೊತೆ ಮುಂಚಿತವಾಗಿ ಒಪ್ಪಂದವಾಗಿ ಕುತ್ಕೊಂಡು ಸಮಸ್ಯೆ ಉಲ್ಬಣ ಆಗೋಕೆ ಮುಂಚೆನೆ ಕುಂತ್ಕೊಂಡು ಮಾಡಿದ್ರೆ ಸಾರ್ವಜನಿಕ ತೊಂದರೆ ಕೊಡೋಕೆ ಇಷ್ಟನೇ ಇಲ್ಲ. ನೋಡಿ, ನಮ್ಮ ಬಿ ಎಂ ಟಿ ಸಿಯ ನೌಕರರು, ಅವರು ಚಾಲಕರು ಅಷ್ಟೇ, ಮತ್ತೆ ನಮ್ಮ ನಿರ್ವಾಹಕರು ಎಷ್ಟು ಬಾಧೆ ಪಡ್ತಾವ್ರೆ ಅಂದ್ರೆ, ಸ್ವಂತ ಅವ್ರ ಮನೆ ಮಕ್ಕಳಿಗೆ ಏನಾದ್ರು ಸರ್ವಿಸ್ ಕೊಡದೆ ಹೋದ್ರೆ ಎಷ್ಟು ನೋವಾಗುತ್ತೆ ಅಷ್ಟು ದುಃಖ ಪಡ್ತಾ ಇದ್ದಾರೆ. ಇಂಥ ನೌಕರರನ್ನ, ಚಾಲಕರನ್ನ, ಸಿಬ್ಬಂದಿನ ಹೊಂದಿರತಕ್ಕಂಥ ನಮ್ಮ ಕರ್ನಾಟಕ ಸರ್ಕಾರ, ನಾವು ಕನ್ನಡಿಗರು, ಕರ್ನಾಟಕ ರಾಜ್ಯ ಹೆಮ್ಮೆ ಅಂತ ಹೇಳ್ತಾ, ಅಣ್ಣ ನಿಮ್ಮ ಸೇವೆ ಹಿಂಗೆ ಮುಂದುವರಲಿ, ಆದಷ್ಟು ಬೇಗ ನಿಮ್ಮ ಸಮಸ್ಯೆ ಬಗೆಹರಲಿ ಅಂತ ಹೇಳಿ ನಮ್ಮ ಸಮುದಾಯ ಟಿವಿಯಿಂದ ನಮ್ಮ ವೀಕ್ಷಕರಿಂದ ಶುಭ ಹಾರೈಸ್ತೀವಿ.
ಧನ್ಯವಾದ ಸರ್, ಧನ್ಯವಾದ.
ಓಕೆ ಅಣ್ಣ, ಸಿಗೋಣ ಅಣ್ಣ, ಬನ್ನಿ ಹಂಗೆ. ನೋಡಿದ್ರಲ್ಲ ವೀಕ್ಷಕರೇ, ನೀವೀಗಾಗಲೇ ಏನ್ ನಡೀತಾ ಇದೆ, ವಸ್ತುಸ್ಥಿತಿ ಹೇಗೆ ಅಂತ ತಿಳ್ಕೊಂಡಿರ್ತೀರಾ. ಅಣ್ಣ, ಗಾಡಿ ಹೋಗ್ತಾ ಇದೆಯಾ? ಗಾಡಿ ಹೋಗಿ ಬ್ಯಾಗಿ ಬ್ಯಾಗ್ ಇದೆ, ಹಾ ಬನ್ನಿ. ವೀಕ್ಷಕರೇ ನೋಡಿ, ಮಳೆ ಬರ್ತಾ ಇದೆ. ಮಳೆಯಲ್ಲೂ ಕೂಡ ಏನಿಲ್ಲ, ವಸ್ತುಸ್ಥಿತಿ ತಿಳ್ಕೋಬೇಕು. ಯಾಕೆ ಅಂತಂದ್ರೆ ಸಾರ್ವಜನಿಕರಿಗೆ ತೊಂದರೆ ಆದಾಗ ಸ್ಪಂದಿಸದೆ ಹೋದ್ರೆ ಮಾಧ್ಯಮಗಳು ಅಷ್ಟೊಂದು ಏನಿರಲ್ಲ, ಎಷ್ಟೋ ಜನ ಮಾಡ್ತಾ ಇರ್ಬೋದು. ಅದು ಸಮುದಾಯ ಟಿಯ ಒಂದು ಸಣ್ಣ ಅಳಿಲು ಸೇವೆ ಏನಂತಂದ್ರೆ, ಒಂದು ಗ್ರೌಂಡ್ ರಿಪೋರ್ಟ್ ತಗೊಳ್ಳೋಣ, ಹೇಗಿದೆ ಏನ್ ಕತೆ. ಈಗ ಎಷ್ಟೋ ಜನ ಬಹಳ ದೂರದಲ್ಲಿ ಪ್ರಯಾಣ ಮಾಡೋರು ಇರ್ತಾರೆ, ಶಾಲಾ ಕಾಲೇಜ್ಗಳು ಹೋಗೋರು ಇರ್ತಾರೆ, ಕೆಲಸದಿಂದ ಬರೋರು ಇರ್ತಾರೆ, ಆರೋಗ್ಯ ಸಮಸ್ಯೆಗೆ ಬೆಂಗಳೂರಿಗೆ ಬರೋರು ಇರ್ತಾರೆ, ಬೆಂಗಳೂರಿನ ಹೊರಗೆ ಹೋಗೋರು ಇರ್ತಾರೆ. ಅಂಥವ್ರಿಗೆ ಏನು ವಸ್ತುಸ್ಥಿತಿ, ಕರೆಕ್ಟಾಗಿ ಬಸ್ಗಳಿದೆಯಾ ಇಲ್ವಾ, ಅಥವಾ ಇವತ್ತು ಹೆಂಗಿರುತ್ತೆ ನಾಳೆ ಹೆಂಗಿರುತ್ತೆ ಅಂತ ತಿಳಿಸೋಣ ಉದ್ದೇಶ. ನೋಡ್ಬೋದು, ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ ನಾವಿದ್ದೀವಿ. ಇದು ಬಿ ಎಂ ಟಿ ಸಿ, ನಮ್ಮ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ವಿಭಾಗದಲ್ಲಿ ಓಡ್ತಕ್ಕಂಥ ಬಸ್ಸುಗಳು. ಆ ಕಡೆ ಹೋದ್ರೆ K S R T C, ಅಲ್ಲೂ ಕೂಡ ವಿರಳವಾಗಿದ್ದಾವೆ, ಸಂಖ್ಯೆ ಕಡಿಮೆ ಆಗಿದೆ. ಆದರೂ ಮುಷ್ಕರ ನೀರಸ ಪ್ರತಿಕ್ರಿಯೆ ಅಂತ ಹೇಳ್ಬೋದು. ಅದಕ್ಕೆ ನಾವು ಮಾಹಿತಿ ತಗೊಂಡ ಪ್ರಕಾರ ಸರ್ಕಾರ ಕೋರ್ಟ್ ಆರ್ಡರ್ ತಂದಿದ್ರಿಂದ ಇದನ್ನ ಇವತ್ತು ಮಾತ್ರ ಮಾಡಲೇಬೇಕು ಅಂತಿದ್ದಾರೆ. ನಾಳೆ ಮತ್ತೆ ಮುಷ್ಕರ ಮುಂದುವರಿಸಿ ತುಂಬಾ ಹೆಚ್ಚಿನ ರೀತಿಯಲ್ಲಿ ಉಲ್ಬಣಗೊಳಿಸುವಂತ ಉದ್ದೇಶನೂ ಇದೆಯಂತೆ ಯೂನಿಯನ್ಗೆ. ಆದ್ರೆ ಇಲ್ಲಿ ನೋಡಿ ಎಷ್ಟೋ ಜನ ಕಾಯ್ತಾ ಇದ್ದಾರೆ, ಅವ್ರಿಗೆ ಬೇಕಾದಂತ ಬಸ್ಗಳು ಬರ್ತಾ ಇಲ್ಲ. ಹಿಂಗಾಗ್ಬಿಟ್ರೆ ಒಂದ್ಸರಿ ಮುಷ್ಕರ ಅಂತ ಬಂದ್ಬಿಟ್ರೆ ಜನ ತತ್ತರಿಸ್ಬಿಡ್ತಾರೆ, ಏನಪ್ಪಾ ಹೆಂಗೆ ಏನ್ ಕತೆ ಏನ್ ಕತೆ. ಎಷ್ಟೋ ಜನಕ್ಕೆ ತುರ್ತು ತುರ್ತು ಪರಿಸ್ಥಿತಿಗಳಿರ್ತವೆ. ಅಂಥ ವಿಚಾರಕ್ಕೆಲ್ಲ ಬಡವರ ಒಂದು ರಥ ಅಂತಂದ್ರೇನೆ ಸರ್ಕಾರಿ ಬಸ್ಸುಗಳು. ಅಂತ ಬಸ್ಸುಗಳಲ್ಲೇ ಈ ತರ ಸಮಸ್ಯೆ ಆದ್ರೆ ಬಹಳ ಕಷ್ಟ. ಬನ್ನಿ, ಇಲ್ಲಿ ಬಹಳಷ್ಟು ಜನ ಇದ್ದಾರೆ, ಮಾತಾಡ್ಸೋ ಪ್ರಯತ್ನ ಪಡೋಣ. ಹೇಗೆ ಏನ್ ಕತೆ, ಅವ್ರು ಏನ್ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಅಂತ. ಸಾಮಾನ್ಯವಾಗಿ ಮಾತಾಡೋಕೆ ಹಿಂಜರಿತಾರೆ, ಆದ್ರೂ ಒಂದು ಪ್ರಯತ್ನ ಪಡೋಣ, ಹೇಗೆ ಏನ್ ಕತೆ ಅಂತ. ಬನ್ನಿ ಏನು ತಮ್ಮ ಹೆಸರು?
ತನುಷ್.
ತನುಷ್. ಇವತ್ತು ಸ್ಟ್ರೈಕ್ ಇದೆ ಅಂತ ಹೇಳ್ತಾ ಇದ್ದಾರೆ, ಏನಾದ್ರು ಸ್ಟ್ರೈಕ್ ಸ್ಟ್ರೈಕ್ ಅನಿಸ್ತಾ ಬಸ್ಗಳು ಕಡಿಮೆ ಆಗಿದೆ ಅಂತ ಏನಾದ್ರು ಏನು ಅನ್ಸಿಲ್ವಾ?
ಇಲ್ಲ ಇಲ್ಲ, ಏನು ನಮ್ಗೆ
ಏನಪ್ಪ ನಿಮ್ಮ ಹೆಸರು?
ಸುಪ್ರೀತ್ ಕುಮಾರ್.
ಯಾವ ಕಾಲೇಜು?
ನಾವು S J P college.
S J P college. ಎಲ್ಲಿಂದ ಎಲ್ಲಿಗೆ ಹೋಗೋದು ಮನೆಗೆ?
ಕೆಂಗೇರಿಗೆ ಹೋಗೋದು.
ಕೆಂಗೇರಿಗೆ.
ಹ್ಞೂ.
ಇವತ್ತು ಮುಷ್ಕರ ಅಂತೇಳಿ ಎಲ್ಲ ಕಡೆ ಅನೌನ್ಸ್ಮೆಂಟ್ ಆಗಿತ್ತು.
ಬೆಳಗ್ಗೆ ಒಂದು ಸ್ವಲ್ಪ ತೊಂದರೆ ಆಯಿತು ಕೆಂಗೇರಿಯಿಂದ ಬರ್ಬೇಕಾದ್ರೆ, ಕಮ್ಮಿ ಬಸ್ ಇತ್ತು, ಆದರೂ ಬಂದು.
ಹಾಂ, ಆದರೂ ಆಯಿತು. ಹಾಂ, ನಿಂದು ಹೆಂಗಪ್ಪ, ನೀನು ಎಲ್ಲಿ ಹೋಗ್ತಾ ಇರೋದು ಮನೆಗೆ?
ನಮ್ಮದು ಮೈಸೂರು ಸರ್ಕಲ್ಲು.
ಮೈಸೂರು ಸರ್ಕಲ್, ಚಾಮರಾಜಪೇಟೆ ಹತ್ರ.
ಹಾಂ ಹಾಂ, ಅಲ್ಲಿ ನಮ್ಮ ಚಾಮರಾಜಪೇಟೆಯಲ್ಲಿ ಇರೋದು, ನಂಜಮ್ಮ ಅಗ್ರಹಾರ ಅಂತ.
ಓಕೆ, ಅಲ್ಲಿ ಎಲ್ಲಿಪ್ಪ? ನಂಜಮ್ಮ ನಗರನಾ?
ಹಾಂ ಹಾಂ, ಆಜಾದ್ ನಗರ ಹತ್ರ.
ಓಹೋ, ನಮ್ಮ ಆಜಾದ್ ನಗರ ಈ ಕಡೆ ಎಲ್ಲ ಅಲ್ವಾ?
ಹಾಂ
ಈಗ ನೀನೇ ಹೇಳು, ಹೆಂಗಿದ್ರು ಹತ್ರ ಇದೆ ಕಾಲೇಜು, ಆದರೂ ನಿನಗೆ ಬಸ್ಸಲ್ಲಿ ಈಸಿನಾ, ಆಟೋದಲ್ಲಿ ಬಂದರೆ ಈಸಿನಾ?
ಹಾಂ,
ಯಾವುದು ಕಾಸಲ್ಲಿ ಅನುಕೂಲ, ಯಾವುದು ಟೈಮಿಂಗ್ ಅನುಕೂಲ?
ಟೈಮಿಂಗ್ ಅನುಕೂಲ ಅಂದರೆ ಬಸ್ಸು ಒಮ್ಮೊಮ್ಮೆ ಸಿಗುತ್ತೆ ನಮಗೆ ಡೈರೆಕ್ಟಾಗಿ. ಬಟ್ ಇವತ್ತು ಬೆಳಗ್ಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು ಬಸ್ ಸಿಗೋದು, ಅದಕ್ಕೇ.
ಹ್ಞೂ ಹ್ಞೂ
ಬಟ್ ಆಟೋದಲ್ಲಿ ಹೋದ್ರೆ ಚಾರ್ಜ್ ಜಾಸ್ತಿ ಆಗುತ್ತೆ.
ಹ್ಞೂ ಓ, ಆದರೂ ಬಸ್ಸೇ ಅಲ್ವಾ, ದುಡ್ಡು ಕಾಸಲ್ಲಿ ಬಸ್ಸಲ್ಲೇ ಕಡಿಮೆ ಆಗುತ್ತೆ
ನಮ್ಮ ಅಪ್ಪನ ಆಟೋ ಡ್ರೈವರೇ ಹೇಳ್ಬೇಕಂದ್ರೆ. ಹಾಂ ಹಾಂ ಹಾಂ, ಸ್ಟೂಡೆಂಟ್ಸ್ಗೆ ಹೆಲ್ಪ್ ಮಾಡುತ್ತೆ ಬಸ್ಸು.
ಸ್ಟೂಡೆಂಟ್ ಪಾಸ್ ಇದೆಯಲ್ಲ,
ಅಲ್ವಾ?
ಹಾಂ ಹಾಂ
ಆದ್ರಿಂದ ಹೆಲ್ಪ್ ಆಗುತ್ತೆ ನಮಗೆ.
ಸ್ಟೂಡೆಂಟ್ ಪಾಸ್ ಆಗಲಿ, ಒಂದು ಮಳೆಗೆ ಪ್ರೊಟೆಕ್ಷನ್ ಆಗಲಿ ಅಲ್ವಾ?
ಹಾಂ ಹಾಂ, ಎಲ್ಲ. ಹಾಂ
ಈಗ ಆಟೋದಲ್ಲಿ ಕೂಡ ಸೇವೆ ಸಿಗತ್ತೆ, ಬಟ್ ಒಂದೊಂದ್ಸರಿ ಬ್ಯಾಗ್ ಗಿಗ್ಗು ನೆಂದೋಗ್ಬಿಡ್ತದೆ ಆ ಕಡೆ ಈ ಕಡೆ, ಎಲ್ಲಾ ಥರದ ಯೋಚನೆ ಮಾಡಬೇಕು.
ಹಾಂ ಹಾಂ ಹಾಂ,
ಸೊ ನೀನು ಸ್ಟೂಡೆಂಟ್ ಆಗಿ ಹೇಳ್ತೀಯ, ಯಾಕಂದ್ರೆ ನೀನು ಮುಂದೆ ದಿನ ಅಧಿಕಾರಿಗಳಾಗ್ಬೋದು, ಏನಾಗ್ಬೋದು. ಈ ಥರ ಸ್ಟ್ರೈಕ್ಗಳು ನಡೆದ್ರೆ ಚೆನ್ನಾಗಿರ್ತದ, ಚೆನ್ನಾಗಿರಲ್ವಾ?
ಈ ಥರ ಅಂದರೆ ಬಸ್ಸೆಲ್ಲ ಸ್ಟ್ರೈಕ್ ಮಾಡಯ್ಯ, ಬೇರೆಯವ್ರಿಗೆ ತೊಂದರೆ ಆಗುತ್ತಲ್ಲ ಅದು.
ಈ
ಅಲ್ವಾ?
ಸ್ಟೂಡೆಂಟ್ಸಿಗೆ ಪ್ರಾಬ್ಲಮ್ ಆಗುತ್ತೆ, ಮತ್ತು ಬೇರೆ ಕಡೆಯಿಂದ ಬರೋರ್ಗೆ ಪ್ರಾಬ್ಲಮ್ ಆಗುತ್ತೆ.
ಹಾಂ ಹ್ಞೂ
ಎಸ್ಪೆಷಲಿ ನನ್ನ ನನ್ನ ಫ್ರೆಂಡ್ ಇನ್ನು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬರ್ತಾನೆ, ಇಪ್ಪತ್ತ್ಮೂರು ಕಿಲೋಮೀಟ್ರು,
ಹ್ಞೂ
ಅವ್ರಿಗೆ ಅಲ್ಲಿಂದ ಬರಬೇಕಾಗುತ್ತಲ್ಲ,
ಅವ್ರಿಗೂ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ
ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅದಕ್ಕೆ.
ಮೊದಲೇ ಮೆಟ್ರೋ ಬೇರೆ ರೇಟ್ ಇನ್ಕ್ರೀಸ್ ಮಾಡಿಬಿಟ್ಟವ್ರೆ, ಮೆಟ್ರೋ ರೂ ಲೈನು ಇಲ್ಲ.
ಹ್ಞೂ ಹೌದಲ್ಲ, ಅದು ಇವಾಗ ಕಾಸ್ಟ್ಲಿ ಆಗ್ಬಿಟ್ಟಿದೆ.
ಹಾಂ
ಅದ್ರಲ್ಲಿ ಬರ್ಬೇಕಂತ ಇದ್ದವ್ರು ಕೂಡ ರೇಟ್ ಜಾಸ್ತಿ ಆದಾಗ ಬಸ್ಸೇ ಬೆಸ್ಟು ಅಂತ ಬಂದು.
ಹಾಂ, ಮಿಡಲ್ ಕ್ಲಾಸ್ ಪೀಪಲ್ಸ್ಗೆಲ್ಲ ಮೆಟ್ರೋದಲ್ಲಿ ಬರೋಕ್ಕಾಗಲ್ಲ.
ಹ್ಞೂ ಈಗ ಸ್ಟ್ರೈಕ್ ಏನಕ್ಕೆ ನಡೀತಾ ಇದೆ ಅಂತ ಏನಾದ್ರು ಗೊತ್ತಿದೆ? ಯಾಕಂದ್ರೆ ಸ್ಟೂಡೆಂಟ್ಸ್ ಅಲ್ವಾ, ಏನಾರು ಐಡಿಯಾ ಇದೆಯಾ?
ಅದೇ ಅದೇನದು, ಅದು ಯಾರೋ ಸಿ ಎಮ್ ಅವ್ರು ಏನೋ ದುಡ್ಡು ಪೇ ಮಾಡಿಲ್ಲ ಅಂತೇನೋ ಬಸ್
ಸರ್ಕಾರ
ಸಂಬಳ ಸಂಬಳ ಇದು ಮಾಡಿಲ್ಲ ಅಂತ.
ಸರ್ಕಾರ. ಹಾಂ,
ಹಾಂ ಸಂಬಳ ಕೊಟ್ಟಿಲ್ಲ ಅಂತಲ್ಲ.
ಹಾಂ,
ನಾನು ತಿಳಿಸ್ಬಿಡ್ತೀನಿ ವಿಷಯ ಏನು ಅಂತಂದ್ರೆ, ಸಂಬಳ ಕೊಡ್ತಾ ಇದ್ದಾರೆ, ಬಟ್ ಆದ್ರೆ ಅವ್ರಿಗೆ ವೇತನ ಆಯೋಗ ಅಂತ ಸ್ಯಾಲ್ರಿ ಇನ್ಕ್ರೀಸ್ ಆಗಬೇಕು, ಅದು ಬಾಕಿ ಅರಿಯರ್ಸ್ ಇರುತ್ತೆ, ಅರಿಯರ್ಸ್ ಕೊಟ್ಟಿಲ್ಲ. ಕೊಡದೆ ಹೋದ್ರೆ ಅವ್ರಿಗೆ ಈಗಿನ ಕಾಲಕ್ಕೆ ತಕ್ಕನಾಗೆ ಬಾಡಿಗೆ ಮಕ್ಕಳನ್ನ ಓದಿಸೋದಕ್ಕಾಗಲ್ಲ, ಕೊಡಬೇಕಿತ್ತು ಅಂತ ಕೇಳಿದ್ದಾರೆ, ಆಗಿಲ್ಲ, ಮುಷ್ಕರ ಮಾಡ್ತಿದ್ದಾರೆ. ಸೊ ಗೌರ್ಮೆಂಟ್ಗೆ ನೀವು ಸ್ಟೂಡೆಂಟ್ಸ್ ಅಲ್ವಾ, ಯಾಕಂದ್ರೆ ಸ್ಟೂಡೆಂಟ್ಸ್ ಜವಾಬ್ದಾರಿ ಇರುತ್ತೆ, ಗೌರ್ಮೆಂಟ್ಗೆ ಹೇಳೋಕೆ ಇಷ್ಟಪಡ್ತೀರಾ? ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡಿ ಈ ಥರದ್ದು ಸ್ಟ್ರೈಕ್ ಆಗದೇ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ, ಇಲ್ಲ ಸ್ಟ್ರೈಕ್ ಮಾಡ್ಕೊಂಡಾದ್ಮೇಲೆ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ಚೆನ್ನಾಗಿ?
ಸ್ಟ್ರೈಕ್ ಮಾಡೋಕ್ಕೂ ಮುಂಚೆನೇ ಕ ಮುಗ್ಸ್ ಇದು ಇಲ್ಲ ಅಂದರೆ ಎಲ್ಲ ಪ್ರಾಬ್ಲಮ್ ಏನೂ ಇರಲ್ವಲ್ಲ, ಆದ್ದರಿಂದ.
ಹ್ಞೂ ಈಗ ನೀವು ನೋಡ್ದಂಗೆ ಸ್ಟೂಡೆಂಟ್ಸ್ ಅಲ್ವಾ, ದಿನ ಓಡಾಡ್ತಿರ್ತೀರಿ, ಸ್ಟೂಡೆಂಟ್ಸು ಜೊತೆಗೆ ನೀವು ಯಾರನ್ನು ನೋಡಿದಿರಿ ತುಂಬ ಕಷ್ಟಪಡೋದು ಬಸ್ಗಳಲ್ಲಿ ಬಂದು ಹೋಗೋದು?
ಹಾಂ
ತುಂಬ ಯಾರು ಬಸ್ಸಲ್ಲಿ ಹತ್ತಿರ್ತಾರೆ, ಲಾಂಗ್ ರೂಟ್ ಮಾಡ್ತಾರೆ ನೋಡಿ, ಅವ್ರು ಕಷ್ಟಪಡ್ತಾರೆ.
ಹ್ಞೂ
ಮತ್ತು ಬೆಳಗ್ಗೆ ಹೊತ್ತು ಕಾಲೇಜ್ಗೆ ಹೋಗೋ ಸ್ಟೂಡೆಂಟ್ಸು, ಮತ್ತು ಲಾಂಗ್ ರೂಟು ಈಗ ಹೋಯ್ತಾರೆ ನೋಡಿ, ಅವ್ರು ಕಷ್ಟಪಡ್ತಾರೆ.
ಈಗ ತರಕಾರಿ ವ್ಯಾಪಾರ ಮಾಡೋರು, ಹೂವಿನ ವ್ಯಾಪಾರ
ಹಾಂ
ಹಾಂ, ಅವರು ಮಾರ್ಕೆಟಿಂದ ಹೋಗ್ಬೇಕಾದ್ರೆ ಅವ್ರಿಗೂ ತೊಂದರೆ ಆಗುತ್ತೆ.
ಮಾಡೋರು, ಹಾಂ ಅಲ್ವಾ? ಈಗ ಬಿ ಎಮ್ ಟಿ ಸಿಯಲ್ಲಿ ಬೇಕಾದ್ರೆ ಒಂದು ಸ್ವಲ್ಪ ಲಗೇಜ್ ಹಾಕೊಂಡು ಹೋಗ್ಬೋದು, ಈ ಬೇರೆ ಕಡೆ ಹಾಕೊಂಡು ಹೋದ್ರೆ
ಹಾಂ
ಆಟೋದಲ್ಲಾದರೆ ಎಲ್ಲ ನೆಂದೋಗುತ್ತೆ, ಅವ್ರಿಗೂ ಪ್ರಾಬ್ಲಮ್ ಆಗುತ್ತಲ್ಲ ಅದಕ್ಕೆ.
ಹಾಂ. Very good. ನಿಮ್ಮ ಹೆಸರು ಮರ್ತೋದೆ?
ಸುಪ್ರೀತ್ ಕುಮಾರ್.
ಸುಪ್ರೀತ್. ನಿಂದಪ್ಪ?
ದರ್ಶನ.
ಸುಪ್ರೀತ್ ಅಂಡ್ ದರ್ಶನ್. ನಿಮ್ಮಂಥವರೇ ಮುಂದಿನ ನಮ್ಮ ಜವಾಬ್ದಾರಿತ ನಾಗರಿಕರು ನಮ್ಮ ಸಮಾಜಕ್ಕೆ. ಸ್ಟೂಡೆಂಟ್ಗಳಾದರೂ ಭಾಳ ಚೆನ್ನಾಗಿ ವಿಷಯ ತಿಳಿಸಿದ್ರ, ವೆರಿ ಗುಡ್. ನೀವು ನೀವಾದರೂ ಅಧಿಕಾರಿಗಳಾದಾಗ ಇನ್ಮೇಲೆ ನೌಕರರಿಗೆ ಈ ಥರ ತೊಂದರೆ ಆಗದೆ, ಸಾರ್ವಜನಿಕ ತೊಂದರೆ ಆಗದೆ ನೋಡ್ಕೋತೀರಾ?
ಮತ್ತೊಂದು ಏನು ಹೇಳ್ಬೇಕಂದ್ರೆ, ನಮ್ಮ ಜನರಿಗೆ ಏನು ಫ್ರೀ ಕೊಟ್ರು ಅದನ್ನು ಅವ್ರು ಯೂಸ್ ಮಾಡ್ಕೊಬಿಡ್ತಾರೆ.
ಹಾ.
ಫ್ರೀ ಕೊಡಬಾರ್ದು, ಬಟ್ ಆ ಫ್ರೀ ಕೊಡೋಕ್ಕಿಂತ ಮುಂಚೆ ಅವ್ರು ಅರ್ನ್ ಮಾಡ್ಕೊಳ್ಳೋ ದಾರಿ ತೋರಿಸಿದ್ರೆ ಅರ್ನ್ ಮಾಡ್ಕೋತಾರೆ. ಫ್ರೀ ಕೊಟ್ಟರೆ ಎಲ್ಲ ಬಂದ್ಬಿಡ್ತಾರೆ. ಹಾಂ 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 ತೊಂದರೆಗಳಾಗ್ಬಿಡುತ್ತೆ.
ಸೊ ಫ್ರೀ ಕೊಡೋದ್ರಿಂದ ಸಂಸ್ಥೆಗಳು ಲಾಸ್ ಆದಾಗ ಮತ್ತೆ ಈ ತರದ್ದು ಪ್ರಾಬ್ಲಮ್ ಆಗತ್ತೆ.
ಫ್ರೀ ಕೊಡಬಾರ್ದು, ಬಟ್ ಅರ್ನ್ ಮಾಡೋಕ್ಕೆ ಒಂದು ದಾರಿ ತೋರಿಸಿದ್ರೆ ಅವರು ಹುಡ್ಕೊಂಡು ಮಾಡ್ತಾರಷ್ಟೆ.
ಓಕೆ, ನೀವು ದೊಡ್ಡವರಾದ್ಮೇಲೆ ಫ್ರೀಗೆ ಏನು ಆಸೆ ಪಡದೆ ಹಂಗೆ ಓಟ್ ಹಾಕಿ ಜವಾಬ್ದಾರಿಯಾಗಿರ್ತೀರಾ? ಸೂಪರ್, ಒಳ್ಳೇದಾಗ್ಲಿ, ವಿಶ್ ಆಲ್ the best. ಮಾಡಿ ನೋಡಿದ್ರಲ್ಲ ವೀಕ್ಷಕರೇ, ವಿದ್ಯಾರ್ಥಿಗಳಾದ್ರೂ ಬಹಳ ಚೆನ್ನಾಗಿ ವಿವರಣೆ ಮಾಡಿದ್ರು. ಆ ರೀತಿ ಆ ರೀತಿ ಸಮಸ್ಯೆನ ಹೇಳೋ ತರ ಬರಬೇಕು, ಸಮಸ್ಯೆಯಿಂದ ಪಾರಾಗಬಾರ್ದು ಯಾವತ್ತು, ಅಥವಾ ಪಲಾಯನವಾದ ಮಾಡಬಾರ್ದು. ಆ, ಬನ್ನಿ ಬೇರೆಯವ್ರನ್ನ ಮಾತಾಡ್ಸೋಣ, ಏನ್ ಸಮಸ್ಯೆ ಆಗ್ತಿದೆ ಏನ್ ಕತೆ ಅಂತ ಕೇಳೋಣ. ಬನ್ನಿ, ಅಣ್ಣ ಅವರು ಇದ್ದಾರೆ. ಕನ್ನಡ ಮಾತಾಡ್ತೀರಣ್ಣ? ಕನ್ನಡ ಆತ? ಕನ್ನಡ ಆತ? बस स्ट्राइक चल रहा है, पता है आपको? बस हिंदी में बोलो, बस स्ट्राइक पता है?
नहीं आता, नहीं आता।
ಪರವಾಗಿಲ್ಲ, ಕೇಳಿದ್ವಿ, ಅವ್ರಿಗೆ ಭಾಷೆ ಬರಲ್ಲ ಅಂತ ಹೇಳ್ತಾರೆ. ಇಲ್ಲಿ ಭಾಷೆ ಬರೋರು ಇದ್ದಾರೆ, ಭಾಷೆ ಬರದಿರೋರು ಇದ್ದಾರೆ. ಎಲ್ಲರಿಗೂ ಕೂಡ ಒಂದೇ ಒಂದು ಸಾರಿಗೆ ಅಂದ್ರೆ ಆಧಾರ ಅಂದ್ರೆ ನಮ್ಮ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಮತ್ತೆ ಕರ್ನಾಟಕ ಸಾರಿಗೆ ಸಂಸ್ಥೆಗಳು. ಈ ರೀತಿ ಬಹಳ ಬಹಳ ಸಮಸ್ಯೆ, ಇದನ್ನೆಲ್ಲ ತೋರಿಸ್ಬೇಕಂತ ಇದೀವಿ. ನೋಡ್ ನೋಡ್ಬೋದು, ಎಂದಿನಂತೆ ಬಸ್ ಸಂಚಾರ ಕಾಣಿಸ್ತಾ ಇದೆ ನಮಗೆ. ಬಟ್ ಆದ್ರೆ ಗ್ರೌಂಡ್ ರಿಪೋರ್ಟ್ ಗ್ರೌಂಡ್ ರಿಪೋರ್ಟ್ ತಗೊಳ್ಳಿರೋ ಪ್ರಕಾರ ಇಲ್ಲಿ ಕಡಿಮೆ ಇದೆ. ಏನೋ ಸರ್ಕಾರ ಸ್ಟೇ ತಂದಿರೋದ್ರಿಂದ ಇವತ್ತೊಂದ್ ದಿವಸ ಕೆಲಸ ಮಾಡ್ಬೇಕಂತ ಮಾಡಿಸ್ತಾ ಇದ್ದಾರೆ. ನಾಳೆ ಇನ್ನೂ ಹೆಚ್ಚಾಗೋ ಚಾನ್ಸಸ್ ಇರುತ್ತೆ. ಓಕೆ, ಇನ್ನೂ ಹೆಚ್ಚಿನ ರಿಯಾಲಿಟಿ ವಿಷಯಗಳನ್ನ ತೋರಿಸೋದಕ್ಕೆ ಸಮುದಾಯ ಟಿವಿ ಪ್ರಯತ್ನ ಪಡುತ್ತೆ. ಅಲ್ಲಿವರೆಗೂ ವಿರಾಮ ತಗೊಳ್ತೀವಿ. ದಯಾನಂದ್ ಕ್ಯಾಮ್ರಾಮನ್ ಜೊತೆ ನಿಮ್ಮ ಪ್ರೀತಿಯ ಅಂಜನ್ ಕುಮಾರ್. ನಮಸ್ಕಾರ.